ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದು ಮಂಗಳೂರು ವಿಶ್ವವಿದ್ಯಾಲಯದ ಗಣಕ ಗಂಗೋತ್ರಿ ಈ ಕನ್ನಡ ಭಾಷಾ ಪಠ್ಯಪುಸ್ತಕದ ಅವ್ವ ಎನ್ನುವ ಪದ್ಯಭಾಗವನ್ನು ನೋಡೋಣ. ಕನ್ನಡ ಕಾವ್ಯಲೋಕದಲ್ಲಿ, ಅಂದರೆ ಕಾವ್ಯ ಭಾಷೆಯಲ್ಲಿ ಅತಿ ಹೆಚ್ಚು ವರ್ಣನೆಗೊಳಪಟ್ಟಂತಹ ಪದವೆಂದರೆ ಅವ್ವ. ಅವ್ವ, ಅಮ್ಮ, ತಾಯಿ ಏನು ಹೇಳಿದರೂ ಅದೊಂದು ವಿಶಾಲವಾದ ಅರ್ಥವನ್ನುಳ್ಳಂತಹ ಪದ. ಕನ್ನಡ ಕಾವ್ಯಲೋಕದಲ್ಲಿ ತಾಯಿಯನ್ನು ಕುರಿತು ವಿಭಿನ್ನ ವಿಭಿನ್ನವಾದ ಕವಿತೆಗಳು ಬಂದಿವೆ, ಕವನಗಳು ಬಂದಿವೆ, ಕಾವ್ಯಗಳು ಬಂದಿವೆ. ಆದರೆ ಆ ವಿಭಿನ್ನ ದೃಷ್ಟಿಕೋನದಲ್ಲಿ ತಾಯಿಯನ್ನು ಹಿಡಿದಿಟ್ಟಂತಹ ಕೆಲವೇ ಕೆಲವು ಲೇಖಕರ ಸಾಲಿಗೆ ಪಿ ಲಂಕೇಶ್ ಅವರು ಸೇರ್ತಾರೆ. ಈ ಕವಿತೆಯನ್ನು ಲಂಕೇಶ್ ಅವರು ತಮ್ಮ ತಾಯಿ ನಿಧನರಾದಾಗ ಬರೆದರು. ಕವಿ ವರ್ಡ್ಸ್ವರ್ತ್, ಆಂಗ್ಲ ಕವಿ ವರ್ಡ್ಸ್ವರ್ತ್ ಒಂದು ಮಾತನ್ನು ಹೇಳ್ತಾನೆ, ಕವಿಯು ಉಪಶಾಂತ ಸ್ಥಿತಿಗೆ ಇಳಿದಾಗ ಸಂಭವಿಸುವ ಭಾವನೆಗಳ ಮರುಜೋಡಣೆಯೇ ಕಾವ್ಯ ಅಂತ. ಅಂದರೆ ಕವಿಯ ಮನಸ್ಸು ಪೂರ್ಣ ಶಾಂತವಾಗಬೇಕು, ಪ್ರಕ್ಷುಬ್ಧತೆಯಲ್ಲಿರಬಾರ್ದು. ಶಾಂತವಾದ ಕವಿಯ ಮನಸ್ಸು ತನ್ನ ಮನದೊಳಗಿನ ಭಾವನೆಗಳಿಗೆ ಜೋಡಿಸ್ತಾ ಜೋಡಿಸ್ತಾ ಹೋಗುವಂತಹ ಪದಗುಚ್ಛವೇ ಕಾವ್ಯ ಎನ್ನುವುದಾಗಿ ವರ್ಡ್ಸ್ವರ್ತ್ ಹೇಳ್ತಾನೆ. ಇಂತಹ ಕವನಗಳನ್ನು ಶೋಕಗೀತ ಅನ್ನಬಹುದು. ಆದರೂ ಶೋಕಗೀತ ಆಗಿದ್ರೂ ಸಹ ಇದು ಕಾವ್ಯದ ನಿಯಮಗಳನ್ನೆಲ್ಲೂ ಮೀರೋದಿಲ್ಲ. ಉದಾಹರಣೆಗೆ ಪುರಂದರದಾಸರು ಬರೀತಾರಲ್ಲ, ಗಿಳಿಯು ಪಂಜರದೊಳಿಲ್ಲ, ಈ ಕವನವೂ ಕೂಡ ಇದೇ ಸಾಲಿಗೆ ಸೇರ್ತದೆ. ಲಂಕೇಶರ ಅವ್ವ ಕವನ ಈ ಚೌಕಟ್ಟನ್ನು ಮುರಿದು ಹಾಕಿದೆ. ಈ ಕವನದ ಸಾಲುಗಳು ಹೇಗೆ ಒಂದಾದ ಮೇಲೆ ಒಂದು ಬರ್ತವೆ ಅಂತ ಹೇಳಿದರೆ, ಸಮುದ್ರದ ಅಲೆಗಳು ಲಯಬದ್ಧವಾಗಿ ಒಂದಾದ ಮೇಲೆ ಒಂದು ಬಂದಂತೆ ಒಬ್ಬ ತಾಯಿಯನ್ನು ಕಳೆದುಕೊಂಡ ಮಗನ ದುಃಖದ ಅಲೆ, ಬಿಕ್ಕಿ ಬಿಕ್ಕಿ ಬರ್ತಾ ಇರುವಂತಹ ದುಃಖದ ಅಲೆ ಒಂದಾದ ಮೇಲೆ ಒಂದು ಬಂದಂತೆ ಈ ಕವನದ ಸಾಲುಗಳು ಉಮ್ಮಳಿಸಿ ಬರ್ತಾ ಹೋಗ್ತವೆ. ಇದು ಉಪಶಾಂತ ಸ್ಥಿತಿಯ ಕವಿತೆ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಶೋಕದಲ್ಲಿ ಕವಿ ಮುಳುಗಿ ಏಳ್ತಾ ಇರುವಂತಹ ಸ್ಥಿತಿ. ಒಮ್ಮೆ ಮುಳುಗ್ತಾನೆ, ಮತ್ತೆ ಏಳಲಿಕ್ಕೆ ಪ್ರಯತ್ನಿಸ್ತಾನೆ. ಉದಾಹರಣೆಗೆ ನೀವು ಕವನದ ನುಡಿಗಳನ್ನು ನೋಡಿದರೆ ಗೊತ್ತಾಗ್ತದೆ, ಒಮ್ಮೆ 5 ಸಾಲು ಬರ್ತದೆ, ಒಮ್ಮೆ 6 ಸಾಲು, ಒಮ್ಮೆ 7 ಸಾಲಿದೆ, ಒಮ್ಮೆ ಅಂತೂ 8 ಸಾಲುಗಳ ನುಡಿ ಇದೆ. ಎಲ್ಲಿಯೂ ಸಾಲುಗಳಿಗೆ ಛಂದಸ್ಸಿನ ನಿಯಮಗಳು ಅನ್ವಯವೇ ಇಲ್ಲ. ಅಂದರೆ ಅದರ ಅರ್ಥ ಕವಿಯ ಶೋಕಕ್ಕೆ ಎಣೆ ಇಲ್ಲ.
ತಾಯಿಯನ್ನು ಕೃತಜ್ಞತೆಯಿಂದ ಸ್ಮರಿಸುವ, ತಾಯಿಯ ಹೆಚ್ಚುಗಾರಿಕೆಯನ್ನು ಹೊಗಳುವ, ತಾಯಿಯನ್ನು ದೇವತೆಯಂತ ಪೂಜಿಸುವ ಕವನಗಳಿಗೆ ಜಗತ್ತಿನ ಸಾಹಿತ್ಯದಲ್ಲೇ ಕೊರತೆ ಇಲ್ಲ. ಆದರೆ ಈ ಕವನ, ಲಂಕೇಶರ ಈ ಕವನ ಮಾತ್ರ ಯಾಕೆ ವಿಶಿಷ್ಟ ಅಂತ ಕೇಳಿದರೆ, ಇದು ತಾಯಿಯನ್ನು ಚುಚ್ಚುವ ವಾಸ್ತವದಲ್ಲಿ ನೋಡ್ತದೆ. ಲಂಕೇಶರ ಅವ್ವ ಇದ್ದಾಳಲ್ಲ, ಆಕೆ ನಮ್ಮ ನಾಡಿನ ಸಾವಿರಾರು ಹೆಣ್ಣು ಮಕ್ಕಳಂತೆ ಮಣ್ಣಿನ ಮಗಳು. ಈಕೆ ಮಣ್ಣಿನಲ್ಲಿಯೇ ಹುಟ್ಟಿ ಮಣ್ಣಿನಲ್ಲಿಯೇ ಬದುಕು ಮಾಡಿ ಮಣ್ಣಿನಲ್ಲಿಯೇ ಮಣ್ಣಾಗ್ತಾಳೆ. ಅವಳ ಉರುಟು ಬದುಕಿನಂತೆಯೇ ಇಲ್ಲಿ ಕವಿ ಬಳಸಿದ ಭಾಷೆಯೂ ಕೂಡ ಉರುಟು. ಲಂಕೇಶರು ತಮ್ಮ ತಾಯಿಗೆ ಕೊಡುವಂತಹ ಕೆಲವು ಹೋಲಿಕೆಗಳಂತೂ ಓದುಗನನ್ನು ಬೆಚ್ಚಿ ಬೀಳಿಸಿಬಿಡ್ತವೆ. ಯಪ್ಪ, ಈಗೂ ಹೋಲಿಸ್ಬೋದಾ, ಇದಕ್ಕೂ ಹೋಲಿಸ್ಬೋದಾ ತಾಯಿಯನ್ನ ಅಂತ. ಅವಳು ಕಪ್ಪು ಹೊಲ ಅಂತಾರೆ, ಅವಳನ್ನು ಕಾಡು ಕರಡಿ ಅಂತಾರೆ, ಅವಳು ನೊಂದ ನಾಯಿ ಅಂತಾರೆ, ಕೆರೆದಾಡುವ ಕೋತಿ ಅಂತಾರೆ. ಈ ಗುಣಗಳೆಲ್ಲ ಯಾವ ಸಂದರ್ಭದಲ್ಲಿ ಹೆಣ್ಣಿಗೆ ಬರ್ತವೆ ಕೇಳಿದರೆ, ಹೆಣ್ಣು ಮಗಳು ಒಂಟಿಯಾಗಿ ಹೋರಾಡ್ತಾಳಲ್ಲ, ಬದುಕಲ್ಲಿ ಒಂಟಿಯಾಗಿ ಹೋರಾಡುವಾಗ ಇದೆಲ್ಲ ಅನಿವಾರ್ಯವಾಗ್ತವೆ ಅವಳಿಗೆ ಈ ಗುಣಗಳು. ಅದನ್ನು ಲಂಕೇಶರು ವರ್ಣಿಸ್ತಾರೆ. ತಾಯಿ ಎಂದೊಡನೆ ಲಂಕೇಶರಿಗೆ ಮೊದಲು ನೆನಪಾಗೋದು ತನ್ನ ಹಾಗೂ ತಾಯಿಯ ವಾತ್ಸಲ್ಯದ ಸಂಬಂಧ. ಇವರು ಮಗು, ಅವಳು ಅವ್ವ. ಆದುದರಿಂದಲೇ ಮಾತೃತ್ವದ ಸಂಕೇತವಾದ ಕಪ್ಪು ಹೊಲ ಅವರ ಕಣ್ಣಿಗೆ ಕಟ್ತದೆ. ಹಳ್ಳಿಗಳಲ್ಲಿರುವ ನಮ್ಮ ಹೆಣ್ಣುಮಕ್ಕಳನ್ನು ನೋಡಿದ್ರೆ ನಮಗೆ ತಿಳಿತದೆ, ದುಡಿತಾ ಹಡೆತಾ, ಅಂದರೆ ದುಡಿಯೋದು ಹಡೆಯೋದು, ಇವರನ್ನು ಅಂಟಿಕೊಂಡ ಕರ್ಮ ಅದು. ಅವರ ಅಂಟಿಕೊಂಡಿರುವಂತಹ ಕರ್ಮ ಫಲವತ್ತಾದ ಕಪ್ಪು ಹೊಲದಂತೆ ಈ ಹೆಣ್ಣು ಮಕ್ಕಳು, ಅಂದರೆ ದೇವರು ಕೊಟ್ಟ ಫಲವನ್ನು ಭೂಮಿ ತಾಯಿ ಹೊರುವಂತೆ ದೇವರೆನಿಸಿಕೊಂಡ ಗಂಡ ಕೊಟ್ಟಂತಹ ಫಲವಾದಂತಹ ಮಕ್ಕಳನ್ನು ಈ ಹೆಣ್ಣು ಹಡಿತಾನೆ ಹೋಗ್ತಾಳೆ. ಭೂಮಿ ತಾಯಿಯಂತೆ ಹುಟ್ಟಿದ ಎಲ್ಲ ಮಕ್ಕಳಲ್ಲೂ ಕೂಡ ನಿರ್ವ್ಯಾಜ ಪ್ರೀತಿಯನ್ನು ಆಕೆ ತೋರಿಸ್ತಾಳೆ. ಸ್ವಲ್ಪವೂ ಕೊರತೆಯಾಗದಂತೆ ಆ ಮಕ್ಕಳನ್ನು ಪೋಷಿಸ್ತಾಳೆ. ಬಣ್ಣ ಹಾಗೂ ಗುಣದಲ್ಲಿ ನಿಜವಾಗಿಯೂ ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ಕಪ್ಪು ಭೂತಾಯಿಯೇ ಹೌದು. ತಾಯಿ ಹಾಗೂ ಭೂತಾಯಿ ಇವರು ಒದ್ದಷ್ಟು ಗುದ್ದಿದಷ್ಟು ತಮ್ಮ ಪ್ರೀತಿಯನ್ನು ಹೆಚ್ಚಿಸ್ತಾರೆ. ಇಂತಹ ಅವ್ವ ತನ್ನ ಮಕ್ಕಳಿಗಾಗಿ ಕೊನೆಯ ಉಸಿರಿರುವವರೆಗೆ ದುಡಿದೇ ದುಡಿದಳು. ಹೊತ್ತ ಬುಟ್ಟಿಯ ಇಟ್ಟು ನರಳಿಯವೆ ಮುಚ್ಚಿದಳು ತೆರೆಯದಂತೆ. ಮೊದಲ ನುಡಿಯ ಈ ಕೊನೆಯ ಸಾಲು ಲಂಕೇಶರ ಜೊತೆಗೆ ನಮ್ಮ ಕಣ್ಣಿನಲ್ಲೂ ನೀರು ತರಿಸುತ್ತದೆ.
ಮೊದಲನೆಯ ನುಡಿಯಲ್ಲಿ ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹೂ ಹಬ್ಬ, ಸುಟ್ಟಷ್ಟು ಕಸುವು ನೊಂದಷ್ಟು ಹೂ ಹಣ್ಣು, ಮಕ್ಕಳೊದ್ದರೆ ಅವಳ ಅಂಗಾಂಗ ಪುಲಕ, ಹೊತ್ತ ಬುಟ್ಟಿಯ ಇಟ್ಟು ನರಳಿ ಎವೆ ಮುಚ್ಚಿದಳು ತೆರೆಯದಂತೆ. ನನ್ನವ್ವ ಫಲವತ್ತಾದಂತಹ ಕಪ್ಪು ನೆಲ ಆಕೆ, ಅಲ್ಲಿ ಹಸಿರು ಪತ್ರ ಅಂತಂದರೆ ಹಸಿರಾಗಿ ಭೂಮಿ ತಾಯಿ ಹಸಿರಾಗಿರುವಂಥದ್ದು, ಹಸಿರನ್ನು ಒದ್ದ ಭೂಮಿ ತಾಯಿ ಮತ್ತೆ ಬಿಳಿಯ ಹೂ ಬಿಡುವಂಥದ್ದು ಅಂದರೆ ಸಮೃದ್ಧತೆಯನ್ನು ಸೂಚಿಸ್ತದೆ. ಸುಟ್ಟಷ್ಟು ಕಸುವು, ಆಕೆ ನನ್ನವ್ವ ಬಹಳ ಶಕ್ತಿಶಾಲಿ, ಎಷ್ಟು ನೊಂದುತ್ತಾಳೋ ಎಷ್ಟು ಕಷ್ಟವನ್ನು ಅನುಭವಿಸ್ತಾಳೋ ಅಷ್ಟು ಆಕೆಗೆ ಕಸುವು ದೊರೀತದೆ, ಶಕ್ತಿ ದೊರೀತದೆ. ನೊಂದಷ್ಟು ಹೂ ಹಣ್ಣು ಅಂದರೆ ಮಕ್ಕಳನ್ನು ಹೆರ್ತಾನೆ ಹೋಗುವಂಥದ್ದನ್ನು ಅವರು ನೊಂದಷ್ಟು ಹೂ ಹಣ್ಣು ಅನ್ನೋದಾಗಿ ಹೇಳ್ತಾರೆ ಇಲ್ಲಿ. ಹಾಗಂತ ಆ ಮಕ್ಕಳು ಒದ್ರೆ ಅವಳಿಗೆ ನೋವಾಗೋದಿಲ್ಲ, ಅವಳ ಅಂಗಾಂಗ ಮಕ್ಕಳ ಒದೆತದಿಂದ ಪುಲಕಗೊಳ್ತದೆ. ಹೊತ್ತ ಬುಟ್ಟಿಯ ಇಟ್ಟು ಕೊನೆಯುಸಿರೆಳೆಯುವಂತಹ ಸಂದರ್ಭದಲ್ಲಿ ತಾಯಿ ತಾನು ಹೊತ್ತು ತಂದಂತಹ ಬುಟ್ಟಿಯನ್ನು ನೆಲಕ್ಕೆ ಮೇಲೆ ಇಟ್ಟು ಸ್ವಲ್ಪ ನರಳ್ತಾಳೆ ನೋವಿಗೆ. ಅದು ಸುಸ್ತಾಗಿರಬೇಕು, ಬದುಕಿನ ಬವಣೆ ಎಂಥವರಿಗೂ ಸುಸ್ತನಿಸ್ತದೆ. ಸುಸ್ತಾಗಿ ಎವೆ ಮುಚ್ಚಿದಳು, ಕಣ್ಣು ಮುಚ್ಚುತ್ತಾಳೆ. ಇನ್ನೆಂದಿಗೂ ನಾನು ಈ ಕಣ್ಣನ್ನು ತೆರೆಯಲ್ಲಪ್ಪ, ತೆರೆದ್ಬಿಟ್ರೆ ನನಗೆ ಆಯಾಸ ಆಗ್ಬಿಡುತ್ತೆ ಅನ್ನುವಂತೆ. ಮೊದಲನೇ ನುಡಿಯಲ್ಲಿ ತನ್ನ ಅವ್ವ ಮತ್ತು ತನ್ನ ನಡುವಿನ ಸಂಬಂಧವನ್ನು ನೆನಪಿಸಿಕೊಂಡ ಲಂಕೇಶರು ಆ ಬಳಿಕ ಅವಳ ಸ್ವಂತ ಬದುಕನ್ನು, ಅಂದರೆ ತನ್ನ ಅವ್ವ ಮದುವೆಯಾಗಿ ಅತ್ತೆಯ ಮನೆಗೆ ಬರ್ತಾಳಲ್ವ, ಆ ಸಂದರ್ಭವನ್ನು ನೆನಪಿಸಿಕೊಳ್ತಾರೆ. ಹೊಸ ಮದುವಣಗಿತ್ತಿಗೆ ಯಾವುದೇ ಅತ್ತೆ ಮನೆಯಲ್ಲೂ ಕೂಡ ರಾಜೋಪಚಾರ ಸಿಗುವುದಕ್ಕೆ ಸಾಧ್ಯತೆ ಇಲ್ಲ. ಅವಳು ದುಡಿತದಿಂದಲೇ ಅತ್ತೆ ಮಾವ ಹಾಗೂ ಇತರರ ಮನವನ್ನು ಗೆಲ್ಲಬೇಕು. ಒಂದು ಕಾಲದಲ್ಲಿ, ಈಗಿನ ಕಾಲದ ಪ್ರಸಂಗವನ್ನು ನಾನು ಹೇಳ್ತಾ ಇಲ್ಲ, ಲಂಕೇಶರು ಮಗುವಾಗಿದ್ದಾಗ ಅಂದರೆ ಲಂಕೇಶರಿದ್ದಂತಹ ಕಾಲದಲ್ಲಿ ಹಾಗಿತ್ತು. ಅತ್ತೆ ಮಾವ ಮತ್ತು ಇತರರ ಗಂಡನ ಮನೆಯವರ ಮನಸ್ಸನ್ನು ಗೆಲ್ಲಬೇಕು ಹೇಳಿದರೆ ಅವಳು ಎಷ್ಟು ಕೆಲಸ ಮಾಡ್ತಾಳೋ ಅಷ್ಟರ ಮಟ್ಟಿಗೆ ಅವಳು ಅಲ್ಲಿ ಗೆಲ್ಲಬಲ್ಲಳಾಗ್ತಾಳೆ. ಗಂಡಸಿನ ಹಾಗೆ ಅವಳು ಒಂದು ಪಲ್ಲ ಜೋಳವನ್ನು ಎತ್ತಿ ತೋರಿಸಿದ ನಂತರನೇ ಗಂಡನಿಂದ ತೋಳಬಂದಿಯ ಗೆದ್ದು, ಅಂದರೆ ಗಂಡ ಅಪ್ಪಿಕೊಳ್ತಾನೆ ಅಂತ ತೋಳಬಂದಿಯ ಕೊಡುಗೆ ನೀಡ್ತಾನೆ ಆಕೆಗೆ. ಅದೇನೋ ಬೇಂದ್ರೆಯವರು ಹಾಡಿರುವ ಪ್ರೀತಿಯ ತೋಳಬಂದಿಯಾಗಿರ್ಲಿಕ್ಕಿಲ್ಲ, ಇವಳ ದುಡಿತಕ್ಕೆ ಕಟ್ಟಿದ ಕಿಮ್ಮತ್ತಾಗಿರ್ಬೋದು ಅದು ಅಷ್ಟೇ. ಅಂದರೆ ಲಂಕೇಶರು ನೋವಲ್ಲಿ ಹೇಳ್ತಾ ಇರುವಂಥದ್ದು ಅದು. ಅಂದರೆ ತೋಳಬಂದಿ ಅಲ್ಲಿ ದ ರಾ ಬೇಂದ್ರೆಯವರು ಹೇಳ್ತಾರಲ್ಲ, ನಾನು ಬಡವ ನಾನು ಬಡವಿ ಆಕೆ, ನಾನು ಬಡವ ಆಕೆ ಬಡವಿ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಎನ್ನುವ ಕವನದಲ್ಲಿ ಹೇಳ್ತಾರೆ. ಕೆನ್ನೆ ತುಂಬ ಅಂತೇಳಿ ಅವರು ತೋಳಬಂದಿ ಅಂದರೆ ಆತ ಕೊಟ್ಟ ಉಡುಗೊರೆ ನನಗೇನು ಕೇಳಿದರೆ ಆತನ ಅಪ್ಪುಗೆ ತೋಳಬಂದಿ ಅಂದರೆ ತೋಳಿನಿಂದ ಬಂಧಿಸಿದಂಥದ್ದೇ ಆತ ನನಗೆ ಕೊಟ್ಟಿರುವಂಥ ತೋಳುಬಂದಿ. ತೋಳುಬಂದಿ ಅನ್ನೋದು ಒಂದು ಆಭರಣ.
ಅದನ್ನು ನನಗೆ ಆಭರಣವನ್ನು ತಂದುಕೊಡ್ಲಿಕ್ಕೆ ಆತನಿಗೆ ಶಕ್ತಿ ಇಲ್ಲ, ಹಾಗಾಗಿ ಆತ ಪ್ರೀತಿಯಿಂದ ನನ್ನ ಅಪ್ಪಿಕೊಳ್ತಾನಲ್ಲ, ನನ್ನ ತೋಳನ್ನು ಬಳಸಿ ಹಿಡಿತಾನಲ್ಲ, ಅದೇ ನನಗೆ ಆಭರಣ ಅನ್ನೋದಾಗಿ ಬೇಂದ್ರೆಯವರು ಹೇಳ್ತಾರೆ. ಆದರೆ ಲಂಕೇಶ್ವರು ಇಲ್ಲಿ ಆ ತೋಳಬಂದಿಯನ್ನು ಹೇಳಿರ್ಲಿಕ್ಕಿಲ್ಲ. ಒಂದು ಪಲ್ಲ ಜೋಳವನ್ನು ಎತ್ತಿ ತೋರಿಸಿದಾಗ ಸಂತಸಗೊಂಡಂತಹ ಗಂಡ ಆಕೆಗೆ ಉಡುಗೊರೆಯನ್ನು ಕೊಟ್ಟಿರಬಹುದು, ಅಂದರೆ ಕಿಮ್ಮತ್ತನ್ನು ಕಟ್ಟಿರಬಹುದು, ಪಲ್ಲ ಜೋಳ ಎತ್ತಿದ ಶಕ್ತಿಶಾಲಿ ಅಂತ. ಹಾಗೆ ಅಷ್ಟಕ್ಕೆ ಹಿಗ್ಗಿ ಹೀರೆಕಾಯಿ ಆಗ್ತಾಳವಳು. ಹೆಂಟೆಗೊಂದು ಮೊಗೆ ನೀರು ಹಿಗ್ಗಿ ಮೆಣಸು ಅವರೆ ಜೋಳ ತೊಗರಿಯ ಹೊಲವ ಕೈಯಲ್ಲಿ ಉತ್ತು ಹೂವಲ್ಲಿ ಹೂವಾಗಿ ಕಾಯಲ್ಲಿ ಕಾಯಾಗಿ ಹೆಸರು ಗದ್ದೆಯ ನೋಡಿಕೊಂಡು ಯೌವನವ ಕಳೆದವಳು ಚಿಂದಿಯ ಸೀರೆ ಉಟ್ಟುಕೊಂಡು. ತೋಳವಂದಿಯನ್ನು ಕೊಟ್ಟಂತಹ ಗಂಡ ಇಷ್ಟೊಂದು ಶಕ್ತಿಶಾಲಿಯಾದ ಈ ಹೆಣ್ಣು ಮಾಡುವ ಕೆಲಸಕ್ಕೆ ಸಹಕಾರ ನೀಡ್ತಾನ, ಅವಳಿಗೆ ಕೃಷಿ ಕಾರ್ಯದಲ್ಲಿ ನೆರವಾಗ್ತಾನ, ಜೊತೆಯಾಗಿ ನಿಲ್ತಾನ. ಕೊನೆ ಪಕ್ಷ ಆಕೆಗೆ ಬೇಕಿರುವ ಉಪಕರಣಗಳನ್ನಾದರೂ, ಅಂದರೆ ಉಳುಮೆಗೆ ಏನು ಉಪಕರಣಗಳು ಬೇಕು ಅದನ್ನಾದರೂ ತಂದು ಕೊಡ್ತಾನ ಕೇಳಿದರೆ ಇಲ್ಲ. ಬಹುಶಃ ಆಗಿನ ಕಾಲದ ಅನೇಕ ಗಂಡಸರಂತೆ ಆತ ಕೂಡ ಎಲ್ಲಿಯೋ ಒಂದು ಕಟ್ಟೆಯ ಮೇಲೆ ಬೀಡಿ ಸೇದುತ್ತಾ ಕುಳಿತುಕೊಂಡಿರಬಹುದು. ತನ್ನ ಖಯಾಲಿಗಾಗಿ, ತನ್ನ ಶೋಕಿಗಾಗಿ ದುಡ್ಡನ್ನು ಖರ್ಚು ಮಾಡ್ತಾ ಇರಬಹುದು. ಆದರೆ ಅವಳು ಅದಕ್ಕೆಲ್ಲ ಆಕ್ಷೇಪ ಇಡೋದಿಲ್ಲ. ಹಾಗಾಗಿ ಹಾಗಂತ ಆಕೆಗೆ ತನ್ನ ಬದುಕನ್ನು ನೆನೆದು ನಿರುತ್ಸಾಹ ಕೂಡ ಆಗೋದಿಲ್ಲ. ಅವಳು ತನ್ನ ದುಡಿತದಲ್ಲಿ ಎಂದಿಗೂ ಖುಷಿಯಾಗಿಯೇ ಇರ್ತಾಳೆ, ಹೊಲವನ್ನು ಕೈಯಲ್ಲಿಯೇ ಉಳಿತಾಳೆ. ಅಂದರೆ ಶಕ್ತಿ ಇದೆ, ನನ್ನ ತೋಳಲ್ಲಿ ಶಕ್ತಿ ಇದೆ, ನಾನು ದುಡಿತೀನಿ ಅಂತ. ಮೆಣಸು, ಅವರೆ, ಜೋಳ, ತೊಗರಿ ಎಲ್ಲವನ್ನೂ ಕೂಡ ಬೆಳಿತಾಳೆ. ಅದು ಹೂವಾದಾಗ ಅವಳು ಹೂವಾಗ್ತಾಳೆ, ಅದರಲ್ಲಿ ಕಾಯಾದಾಗ ತಾನು ಕಾಯಾಗ್ತಾಳೆ. ಹೆಸರು ಗದ್ದೆಯನ್ನು ಕೂಡ ನೋಡಿಕೊಳ್ತಾಳೆ. ಆಕೆಯ ಯೌವನ ಎಲ್ಲವೂ ಕೂಡ ಗಂಡನ ಮನೆಯಲ್ಲಿ ಈ ದುಡಿಮೆಯಲ್ಲೇ, ಈ ಕೃಷಿ ಕಾರ್ಯದಲ್ಲಿಯೇ ಸರಿದು ಹೋಗ್ತದೆ. ಯೌವನವನ್ನು, ತನ್ನ ಸಂಪೂರ್ಣ ಯೌವನವನ್ನೇ ಈ ಕಾರ್ಯ ಕೆಲಸಗಳಿಗಾಗಿ ಮೀಸಲಿಟ್ಟ ಆಕೆಗೆ ದೊರೆತ ಉಡುಗೊರೆ ಏನು ಕೇಳಿದರೆ ಚಿಂದಿ ಸೀರೆ. ಆದರೆ ಅವಳೇ ಅದಕ್ಕೆ ಯಾವತ್ತೂ ಆಕ್ಷೇಪವನ್ನು ವ್ಯಕ್ತಪಡಿಸೋದಿಲ್ಲ. ಅವಳಿಗೆ ಅವಳ ಶ್ರಮ ಅಂದರೆ ನನ್ನ ಪ್ರೀತಿಗಾಗಿ ಮಾಡ್ತಾ ಇರುವಂತಹ ಕಾಯಕ ಎನ್ನುವ ಅಭಿಪ್ರಾಯ. ತನ್ನ ಅವ್ವ ಹೊಸ ಮದುವಣಗಿತ್ತಿಯಾಗಿ ಬಂದಾಗ, ತನ್ನ ತಂದೆ ಮನೆಗೆ ಬಂದಾಗ ಎಷ್ಟೆಲ್ಲ ಕನಸುಗಳನ್ನು ಕಂಡಿರಬಹುದು ಅಂತ ಲಂಕೇಶರು ಯೋಚನೆ ಮಾಡ್ತಾರೆ. ಆದರೆ ಅವಳು ಕಂಡಿರುವಂತಹ ಕನಸುಗಳು ಕಂಡಲ್ಲಿಯೇ ಕಮರಿ ಹೋಗಿವೆ, ಅಲ್ಲಿಯೇ ಕರಗಿ ಮಾಯವಾಗಿವೆ. ಅವಳ ಸಂಭ್ರಮ ಏನು ಕೇಳಿದರೆ, ಅವಳ ಬದುಕಿನ ಆಶಾ ಗೋಪುರ ಯಾವುದು ಕೇಳಿದರೆ ತನ್ನ ಮಕ್ಕಳು. ಅವರಿಗೆ ಉಣ್ಣಿಸಿ ತಿನ್ನಿಸಿ ಅವರಿಗಾಗಿ ಹಬ್ಬಗಳನ್ನು ಆಚರಿಸುವುದರಲ್ಲಿಯೇ ಆಕೆ ತನ್ನ ಕನಸುಗಳನ್ನು ಮತ್ತೆ ಕಾಣ್ತಾಳೆ. ಅವಳ ಬದುಕು ಮುಂದೆ ಹೇಳ್ತಾರೆ, ಸತ್ತಳು ಈಕೆ ಬಾಗು ಬೆನ್ನಿನ ಮುದುಕಿಗೆ ಎಷ್ಟು ಪ್ರಾಯ, ಎಷ್ಟು ಗಾದಿಯ ಚಂದ್ರ ಒಲೆಯೆದುರು ಹೋಳಿಗೆಯ ಸಂಭ್ರಮ, ಎಷ್ಟು ಸಲ ಈ ಮುದುಕಿ ಅತ್ತಳು ಕಾಸಿಗೆ ಕೆಟ್ಟ ಪೈರಿಗೆ ಸತ್ತ ಕರುವಿಗೆ, ಎಷ್ಟು ಸಲ ಹುಡುಕುತ್ತ ಊರೂರು ಅಲೆದಳು ತಪ್ಪಿಸಿಕೊಂಡ ಮುದಿಯ ಎಮ್ಮೆಗೆ.
ಅವಳು ಬದುಕು ಹೇಗೆ ಕೇಳಿದ್ರೆ ದಿನನಿತ್ಯ ಸಂಕಟಮಯ. ಎಮ್ಮೆ ತಪ್ಪಿಸ್ಕೊಂಡು ಹೋಗ್ತದೆ, ಕರು ಸುತ್ತಿರ್ತದೆ, ಪೈರು ಕೆಟ್ಟು ಹೋಗಿರ್ತದೆ, ಕಾಸು ಕಳೆದಿರ್ತದೆ, ಹೀಗೆ ಎಲ್ಲದಕ್ಕೂ ಪೇಚಾಡ್ತಾಳೆ ಆಕೆ. ಅಂದರೆ ಯಾಕಂದರೆ ತನಗಾಗಿ ಅಲ್ಲ, ತಾನಿಷ್ಟೆಲ್ಲ ಮಾಡ್ತಿರೋದು ತನ್ನ ಗಂಡ ಮಕ್ಕಳು ಸುಖವಾಗಿರಲಿ ಅಂತ. ಆ ಸುಖಕ್ಕೆ ಸ್ವಲ್ಪ ಏನಾದರೂ ತೊಂದರೆ ಆಗ್ತದೆ, ಧಕ್ಕೆ ಬರ್ತದೆ ಅಂತಂದ್ರೂ ಅದನ್ನು ಆಕೆ ಸಹಿಸೋದಿಲ್ಲ. ಆಕೆಗೆ ಅದು ದುಗುಡ ಅನ್ನಿಸ್ತದೆ, ನೋವು ಅನ್ನಿಸ್ತದೆ. ಹಾದಿ ತಪ್ತಾ ಇರುವಂತಹ ಗಂಡ ಮತ್ತು ಮಕ್ಕಳನ್ನು ಕೂಡ ಸರಿದಾರಿಗೆ ತರುವ ಜವಾಬ್ದಾರಿ ಕೂಡ ಆಕೆಯದ್ದಾಗಿದೆ. ಎಲ್ಲ ಸಂಕಟಗಳು ಅವಳ ಬದುಕಿನ ಅನಿವಾರ್ಯ ಭಾಗವೆಂಬಂತೆ ಅವಳಿಗೆ ಅಂಟುಕೊಳ್ತಿವೆ. ಈ ಸಂಭ್ರಮ ಅಂದರೆ ಮಕ್ಕಳಿಗಾಗಿ ಹಬ್ಬ ಹರಿದಿನಗಳನ್ನು ಆಚರಿಸುವ ಸಂಭ್ರಮ, ದಾರಿ ತಪ್ಪಿದ ಗಂಡನನ್ನ ಮಕ್ಕಳನ್ನು ಸರಿದಾರಿಗೆ ತರಿಸುವಂತಹ ಜವಾಬ್ದಾರಿ, ಈ ಎರಡು ದ್ವಂದ್ವಗಳಲ್ಲಿ ಅವಳ ಪ್ರಾಯ ತಿಳಿಯದಂತೆ ಕಳೆದು ಹೋಗ್ತದೆ. ಈಗ ಅವಳು ಮುದುಕಿಯಾಗಿದ್ದಾಳೆ, ನೋಡ್ತಾ ನೋಡ್ತಾನೆ ಮಣ್ಣಿನಲ್ಲಿ ಮಣ್ಣಾಗಿದ್ದಾಳೆ. ಇವಳ ಬದುಕು ಇಷ್ಟೇ. ಮೋಡದಂತೆ ಮಳೆ ಸುರಿಸಿ ಮೋಡದಂತೆ ಕರಗಿ ಹೋಗುವುದೇ ಬಹುಶಃ ಎಲ್ಲ ಅವ್ವಂದಿರ ಹಣೆ ಬರಹ ಇರಬಹುದೇನೋ. ಸತಿ ಸಾವಿತ್ರಿ ಜಾನಕಿ ಊರ್ಮಿಳೆಯಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಂಭೀರೆಯಲ್ಲ, ಗಾಂಧೀಜಿ ರಾಮಕೃಷ್ಣರ ಸತಿಯರಲ್ಲ, ದೇವರ ಪೂಜಿಸಲಿಲ್ಲ, ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇಡಲಿಲ್ಲ. ಹಾಗಿದ್ರೆ ಇವಳ ಬದುಕಿನ ಅರ್ಥವೇನು? ಇವಳ ಜೀವನದ ಮೌಲ್ಯವೇನು? ಇವಳ ಆದರ್ಶಗಳೇನು? ಈ ಅವಳ ಮಹತ್ ಸಾಧನೆಗಳೇನು? ಲಂಕೇಶ್ ಹೇಳ್ತಾರೆ, ಎಲ್ಲ ದೊಡ್ಡ ದೊಡ್ಡ ಮಾತು ಇವಳಿಗೆ ಬೇಡ, ಆದರ್ಶ, ಮೌಲ್ಯ, ಸಾಧನೆ ಇವೆಲ್ಲ ಬೇಡ ಅವಳಿಗೆ. ಅವಳೊಬ್ಳು ಸಾಧಾರಣ ಹೆಂಗಸು. ಚರಿತ್ರೆ ಪುರಾಣಗಳಲ್ಲಿ ನೀವು ನೋಡುವ ಸಾವಿತ್ರಿ ಅಲ್ಲ ಆಕೆ, ಜಾನಕಿ ಅಲ್ಲ, ಊರ್ಮಿಳೆಯಲ್ಲ. ಚರಿತ್ರೆಯಲ್ಲಿ ಬರುವಂತಹ ಶಾಂತ ಶ್ವೇತ ಗಂಭೀರ ಸ್ವಭಾವದ ಮಹಿಳೆಯೂ ಅವಳಲ್ಲ. ಇವಳ ಒದ್ದಾಟ ಗುದ್ದಾಟ ಎಲ್ಲದರ ಗುರಿ ಒಂದೇ, ತನ್ನ ಸಂಸಾರ ಒಂದು ಸುಸೂತ್ರವಾಗಿ ಸಾಗಬೇಕು ಅಂತ. ಈ ಹಳ್ಳಿಯ ಹೆಂಗಸು ಈಕೆ, ಯಾವ ತತ್ವಶಾಸ್ತ್ರವೂ ಈಕೆಗೆ ಗೊತ್ತಿಲ್ಲ. ಇವಳು ತಿಳಿದಿರುವ ತತ್ವ ಅಂತಂದರೆ ಒಂದೇ, ತನ್ನ ಸಮಾನರಲ್ಲಿ, ಊರಿನಲ್ಲಿ ತನ್ನ ಸಮಾನ ವಯಸ್ಕರಲ್ಲಿ, ತನ್ನ ಸರೀಕರಲ್ಲಿ ತನ್ನ ಮನೆತನದ ಮಾನ ಮುಕ್ಕಾಗಬಾರ್ದು. ಇದು ಒಂದೇ ಅವಳಿಗೆ ಗೊತ್ತಿರುವಂತಹ ತತ್ವ. ತನ್ನ ಗಂಡ ಹಾಗೂ ಮಕ್ಕಳು ಹಳ್ಳಿಯಲ್ಲಿ ತಲೆ ಎತ್ತಿ ನಡಿಬೇಕು. ಆ ಸಂದರ್ಭದಲ್ಲಿ ಲೇಖಕರು ಏನು ಹೇಳ್ತಾರೆ ನೋಡಿ. ಬನದ ಕರಡಿಯ ಹಾಗೆ ಚಿಕ್ಕ ಮಕ್ಕಳ ಹೊತ್ತು ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು, ನೊಂದ ನಾಯಿಯ ಹಾಗೆ ಬೈದು ಗೊಣಗಿ ಗುದ್ದಾಡಿದಳು, ಸಣ್ಣತನ ಕೊಂಕು ಕೆರೆದಾಟ ಕೋತಿಯ ಹಾಗೆ ಎಲ್ಲಕ್ಕೆ ಮನೆತನದ ಉದ್ಧಾರ ಸೂತ್ರ, ಈಕೆ ಉರಿದೆದ್ದಾಳು ಮಗ ಕೆಟ್ಟರೆ ಗಂಡ ಬೇರೆ ಕಡೆ ಹೋದಾಗ ಮಾತ್ರ.
ತನ್ನ ಗಂಡ ಮತ್ತು ಮಕ್ಕಳು ತನ್ನ ಹಳ್ಳಿಯಲ್ಲಿ ತಲೆ ಎತ್ತಿ ನಡಿಬೇಕು ಎನ್ನುವಂಥದ್ದು ಈಕೆಯ ಒಂದೇ ಒಂದು ಗುರಿ. ಈ ಸಂದರ್ಭದಲ್ಲಿ ಲಂಕೇಶರು ತನ್ನ ಅವ್ವನನ್ನ ಬನದ ಕರಡಿಗೆ, ಕಾಡು ಕರಡಿಗೆ ಹೋಲಿಸ್ತಾರೆ. ಚಿಕ್ಕ ಮಕ್ಕಳನ್ನು ಬೆಳೆಸಿ ಸಂಸಾರ ಜೋಪಾನ ಮಾಡುವುದರಲ್ಲಿ ಈಕೆಯ ಬುದ್ಧಿ ಕರಡಿಯಂತೆ. ಎದುರಾದವರನ್ನ ಗುರ್ರಂತ ಆಕೆ ಎದುರಿಸ್ತಾಳೆ, ಹಾಗಾಗಿ ಅಲ್ಲಿ ಕರಡಿಗೆ ಹೋಲಿಸ್ತಾರೆ. ತನ್ನವರ ಮೇಲೆ, ತನ್ನನ್ನು ಪ್ರೀತಿಸಿದವರ ಮೇಲೆ ಈಕೆಗೆ ನಾಯಿಯಷ್ಟು ನಿಷ್ಠೆ. ಅದಕ್ಕೆ ನೊಂದ ನಾಯಿ ಅಂದರೆ ತನ್ನವರೇ ಒದ್ದಾಗ ನಾಯಿಯಂತೆ ನಿಷ್ಠೆ ಇದ್ರಷ್ಟೇ ಸಾಲದು, ತನ್ನವರೇ ಮನೆಯವರೇ ಒದ್ದಾಗ ನಾಯಿ ಕಚ್ಚಲಿಕ್ಕೆ ಬರೋದಿಲ್ಲ, ಕುಯ್ ಎನ್ನುವ ನೋವಿನ ದನಿಯನ್ನು ಮಾತ್ರ ಹೊರಗಾಗ್ತದೆ. ಹಾಗೆ ತನ್ನವರೇ ಒದ್ದಾಗ ಮಾತ್ರ ಈ ಅವ್ವಳಿಗೆ ನೋವಾಗ್ತದೆ. ತಾಯ್ತನವೇ ಇವಳಿಗಿರುವ ದೊಡ್ಡ ಸ್ಥಾನ, ಶ್ರೀಮಂತಿಕೆ ಆಕೆಗೆ. ನನ್ನ ತಾಯ್ತನವೇ ತನ್ನ ಶ್ರೀಮಂತಿಕೆ ಅಂತ. ತಮ್ಮನ್ನು ಹೆತ್ತು ಹೊತ್ತು ತನ್ನ ಬದುಕನ್ನೆಲ್ಲ ತನ್ನ ಗಂಡ ಹಾಗೂ ಮಕ್ಕಳಿಗಾಗಿ ಸವೆಸಿದ ಅವ್ವನನ್ನ ನೆನೆಸಿಕೊಂಡ ಲಂಕೇಶರಿಗೆ ಕೃತಜ್ಞತೆಯ ಕಣ್ಣೀರು ಬರುವುದರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ ಅಂತ ಅನ್ನಿಸ್ತದೆ. ಈ ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ. ನೋಡಿ, ಇವಳು ಕೆರೆದಾಟ ಕೋತಿಯ ಹಾಗೆ ಸಣ್ಣತನ, ಇವಳಲ್ಲಿ ಬಹಳ ಗುಣ ಇದೆ. ಈಗ ಬನದ ಕರಡಿ, ನೊಂದ ನಾಯಿ, ಕೆರೆದ ಕೋತಿ ಅಂದರೆ ಆ ಎಲ್ಲ ಕರಡಿ ಇರ್ಬೋದು, ನಾಯಿ ಇರ್ಬೋದು, ಕೋತಿ ಇರ್ಬೋದು, ತಮ್ಮ ಸಂಸಾರಕ್ಕಾಗಿ ತಮ್ಮ ಮಕ್ಕಳನ್ನು ಕಾಪಾಡಿಕೊಳ್ಳುವುದರಲ್ಲಿ ಎಷ್ಟು ನಿಷ್ಠೆಯನ್ನು, ಎಷ್ಟು ನಾಜೂಕುತನವನ್ನು ತೋರಿಸ್ತವೋ ಆ ರೀತಿ ಅವ್ವ. ಈಕೆ ಮನೆತನ ಉದ್ಧಾರ ಆಗಬೇಕು, ನನ್ನ ಮನೆತನ ಹಾಳಾಗಬಾರ್ದು, ನನ್ನ ಮನೆ ಹೆಸರು ಹಾಳಾಗಬಾರ್ದು ಅನ್ನೋದೊಂದೇ ಈಕೆಯ ಗುರಿ. ಈಕೆ ಕೋಪ ಬರೋದು ಅಂತಂದರೆ ಎರಡೇ ಸಂದರ್ಭದಲ್ಲಿ, ಒಂದು ತನ್ನ ಮಗ ಕೆಟ್ಟವನಂತ ಅನ್ನಿಸಿದಾಗ, ಅಂದರೆ ಏನಕ್ಕೆ ತಪ್ಪು ದಾರಿ ಹಿಡಿದಾಗ, ಗಂಡ ತಪ್ಪು ದಾರಿ ಹಿಡಿದಾಗ, ಗಂಡ ಮತ್ತು ಮಕ್ಕಳು ತಪ್ಪು ಮಾಡಿದಾಗ ಮಾತ್ರ ಈಕೆಗೆ ಬಹಳ ನೋವಾಗ್ತದೆ, ಬಹಳ ಕೋಪ ಕೂಡ ಬರ್ತದೆ. ಅಲ್ಲಿಯ ತನಕ ಆಕೆ ಕೋಪ ಬರೋದಕ್ಕೆ ಸಾಧ್ಯ ಇಲ್ಲ. ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ, ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ, ದುಡಿತಕ್ಕೆ, ಮಕ್ಕಳಿಗೆ ಮೇಲೊಂದು ಸೂರು ಅನ್ನ ರೊಟ್ಟಿ ಹಚಡಕ್ಕೆ, ಸರೀಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ. ಈಗಾಗಲೇ ಹೇಳಿದೆ ನಾನು, ಸರೀಕರ ಎದುರು ತಲೆ ಎತ್ತಿ ನಡಿಬೇಕೆನ್ನುವುದೇ ಆಕೆಯ ಗುರಿಯಾಗಿತ್ತು. ನನ್ನವ್ವ ಬನದ ಕರಡಿ, ನನ್ನ ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅವಳಿಗೆ ಅದರ ಅವಶ್ಯಕತೆಯೂ ಇಲ್ಲ. ಅವಳು ಬದುಕಿದ್ದು ಯಾಕೆ ಕೇಳಿದರೆ, ನಾನು ದುಡಿಬೇಕು, ಕಾಳು ಕಡ್ಡಿಯನ್ನು ಬೆಳೆಸಬೇಕು, ಮಕ್ಕಳಿಗೆ ಒಂದು ಸೂರು ಗಟ್ಟಿಯಾಗಿ ಕಟ್ಟಿಸಬೇಕು, ಅವರಿಗೆ ಅನ್ನ ರೊಟ್ಟಿಗೆ ಏನೂ ತೊಂದರೆ ಆಗಬಾರ್ದು, ಹಾಸೋದಕ್ಕೆ ಹೊದಿಯೋದಕ್ಕೆ ಏನೂ ತೊಂದರೆ ಆಗಬಾರ್ದು, ಇಷ್ಟನ್ನೇ ತನ್ನ ಚೌಕಟ್ಟು, ಇದೊಂದು ಚೌಕಟ್ಟಿನಲ್ಲಿ ಬದುಕ್ತಾ ಇರುವ ಆಕೆಗೆ ನಿಮ್ಮ ಭಗವದ್ಗೀತೆಯ ಅಗತ್ಯತೆ ಇಲ್ಲ. ಇಂತಹ ಅವ್ವಳಿಗೆ ಮೆಚ್ಚುಗೆ, ಕೃತಜ್ಞತೆಯ ಕಣ್ಣೀರು. ಹೆತ್ತದ್ದಕ್ಕೆ, ಸಾಕಿದ್ದಕ್ಕೆ, ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತನಾಡುತ್ತಲೇ ಹೊರಟು ಹೋದದ್ದಕ್ಕೆ. ಇಂತಹ ಅವ್ವಳಿಗೆ ನನ್ನ ಮೆಚ್ಚುಗೆಯ ಕಣ್ಣೀರು. ಈ ಕಣ್ಣೀರಲ್ಲಿ ಕೃತಜ್ಞತೆಯೂ ಕೂಡ ಇದೆ.
ಹೆತ್ತಿದ್ದಕ್ಕೆ ಕೃತಜ್ಞತೆ, ಸಾಕಿದ್ದಕ್ಕೆ ಕೃತಜ್ಞತೆ, ಮಣ್ಣಲ್ಲಿಯೇ ಬದುಕಿ ಮನೆಯಿಂದ ಪ್ರತಿನಿತ್ಯ ಹೊಲಕ್ಕೆ ಹೋಗ್ತಿದ್ದಾಳಲ್ಲ, ಹಾಗೆ ಮಾತನಾಡ್ತಾ ಮಾತನಾಡ್ತಾ ಮರಣ ಹೊಂದಿರ್ತಾರೆ ಲಂಕೇಶರ ತಾಯಿ. ಅದಕ್ಕೆ ಹೇಳ್ತಾರೆ, ಮಣ್ಣಲ್ಲೇ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತನಾಡ್ತಾ ಹೊರಟು ಹೋದಿಯಲ್ಲ, ನಿನಗೆ ಕೃತಜ್ಞತೆಯ ಕಣ್ಣೀರು ಎನ್ನುವುದಾಗಿ ಕವನವನ್ನು ಮುಗಿಸ್ತಾರೆ. ಈ ಕವನದ ಅವ್ವ ಕೇವಲ ಲಂಕೇಶರ ಅವ್ವ ಅಲ್ಲ, ನಮ್ಮ ನಾಡಿನ ಎಲ್ಲ ಹೆಂಗಸರು ಬದುಕುವುದು ಹೀಗೆ. ಭಾರತ ದೇಶದ ಹಳ್ಳಿಗಳಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಇಂತಹ ಅವ್ವ ಕಂಡೇ ಕಾಣ್ತಾಳೆ. ಇವಳನ್ನೇ ನಾವು ಭಾರತ ಮಾತೆ ಅಂತ ಕರೆಯೋದು. ಈ ಅವ್ವ ಕೇವಲ ಈ ಕವನದ ಸಾಲುಗಳಲ್ಲಿ ಅಡಗಿಲ್ಲ, ಈ ಕವನದ ಹೊರಗೂ ಇದ್ದಾಳೆ, ಒಳಗೂ ಇದ್ದಾಳೆ. ಇದೇ ಕವನದ ದೊಡ್ಡಸ್ತಿಕೆ. ಲಂಕೇಶರ ಅವ್ವ ಬಹುಶಃ ಜಗತ್ತಿನ ತಾಯಿಯ ಬಗ್ಗೆ ಬಂದಿರುವಂತಹ ಜಗತ್ತಿನ ಶ್ರೇಷ್ಠ ಕವಿತೆಗಳಲ್ಲಿ ಒಂದು ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.